Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ನೋಡಿ, ಇವತ್ತು ನಾನು ಮತ್ತೊಂದು ಡಿಸೈನ್ ಜೊತೆ ನಿಮ್ಗೆ ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ನೋಡಿ, ಇವತ್ತು ಈ ಡಿಸೈನ್ ತುಂಬ ಚೆನ್ನಾಗಿದೆ. ಮತ್ತು ಇದು ಇನ್ನೊಂದೇನಪ್ಪ ಅಂದರೆ, ಇದು ಪಾಟ್ ನೆಕ್ಕಲ್ಲಿ ಮಾಡಿರುವಂಥ ಡಿಸೈನು. ಅಂದರೆ ಬಾಕ್ಸ್ ಥರ ಸ್ಕ್ವೇರ್ ನೆಕ್ ಬರುತ್ತಲ್ಲ, ಆ ನೆಕ್ಕಲ್ಲಿ ನಾನು ಈ ಡಿಸೈನ್ನ ಮಾಡಿಕೊಟ್ಟಿದ್ದೀನಿ. ಇದು ಕೂಡ ಅಷ್ಟೇ, ನನಗೆ ಇದು ಆಲ್ರೆಡಿ ಸ್ಟಿಚ್ ಆಗಿಬಿಟ್ಟಿತ್ತು. ಆದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ, ಈ ಬ್ಲೌಸು ಆಲ್ರೆಡಿ ಸ್ಟಿಚ್ ಆಗಿಬಿಟ್ಟಿತ್ತು. ಅವರು ನನಗೆ ಸ್ಟಿಚ್ಡ್ ಆಗಿರುವಂಥ ಬ್ಲೌಸನ್ನೇ ಕೊರಿಯರ್ ಮಾಡಿ ಕಳಿಸಿದ್ರು. ಇದು ಬಂದುಬಿಟ್ಟು ನನಗೆ ಬನಶಂಕರಿ ಥರ್ಡ್ ಸ್ಟೇಜಿಂದ ಇದು ಕೊರಿಯರ್ ಆಗಿದೆ ನನಗಿದು ಬ್ಲೌಸು. ಅವರು ಆಲ್ರೆಡಿ ಸ್ಟಿಚ್ ಆಗಿಬಿಟ್ಟಿದೆ ಇದು ರೇಷ್ಮೆ ಸೀರೆ ಬ್ಲೌಸು. ಹಾಗಾಗಿ ನನಗೆ ಸ್ಟಿಚ್ಡ್ ಆಗಿರೋ ಬ್ಲೌಸ್ಗೆ ನೀವು ವರ್ಕ್ ಹಾಕ್ಕೊಡಿ ಅಂತ ಅಂದ್ಬಿಟ್ಟು ಕೊರಿಯರ್ ಮಾಡಿದರು. ಮೊನ್ನೆ ಅಷ್ಟೇ ಬಂದಿದ್ದಿದ್ದು ಬ್ಲೌಸು. ನಾನು ಈ ಥರ ವರ್ಕ್ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ಅವರು ಬ್ಲ್ಯಾಕ್ ಕಲರು ಸ್ಯಾರಿ ಅಂತೆ, ಹಾಗಾಗಿ ಅವರು ಸ್ಯಾರಿ ಬ್ಲ್ಯಾಕ್ ಕಲರ್ ಇರೋದ್ರಿಂದ ಬ್ಲ್ಯಾಕ್ ಕಲರಲ್ಲೇ ಪೈಪಿಂಗ್ ಎಲ್ಲ ಕೊಟ್ಬಿಟ್ಟಿದ್ರು. ಅದಕ್ಕೆ ಕೊಟ್ಟು ಅಟ್ಯಾಚ್ ಮಾಡಿದರು, ಥ್ರೆಡ್ ಪೈಪಿಂಗ್ ಮಾಡಿದ್ದಾರೆ. ಮತ್ತು ಅವರೂ ಜೊತೆಗೆ ಬಾಕ್ಸ್ನೇ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಕ್ಯಾನ್ವಾಸ್ನ ಹಾಕ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಇದರಲ್ಲಿ. ಹಾಗಾಗಿ ತುಂಬ ದಪ್ಪ ಇದೆ ಪೀಸು. ಜೊತೆಗೆ ನಾನು ಕೂಡ ಕ್ಯಾನ್ವಾಸ್ ಹಾಕ್ತೆ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಲೈನಿಂಗ್ ಎಲ್ಲ ಹಾಳಾಗುತ್ತೆ ಅಂತ ಅನ್ನೋ ಉದ್ದೇಶದಿಂದ ನಾನು ಕೂಡ ಸ್ವಲ್ಪ ತೆಳು ಇರುವಂಥ ಕ್ಯಾನ್ವಾಸ್ನ ಹಾಕಿ ವರ್ಕ್ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ಬಂದುಬಿಟ್ಟು ಬಾಕ್ಸ್ ನೆಕ್ಕು, ಫ್ರಂಟಲ್ಲೂ ಅಷ್ಟೇ ಬ್ಯಾಕಲ್ಲೂ ಅಷ್ಟೇ. ಈ ಥರ ಮೂಲೆ ಕಟಿಂಗ್ಸ್ ಬರುತ್ತಲ್ಲ, ಈ ಬಾಕ್ಸ್ ಥರ ಬರುತ್ತಲ್ಲ, ಅಲ್ಲಿ ನೀವೇನು ಮಾಡಬೇಕು ಅಂದರೆ ಸ್ಯಾಟಿನ್ ಸ್ಟಿಚ್ ಹಾಕುವಾಗ ಈ ಮೂಲೆ ಬಂದಾಗ ನೀವೇನು ಮಾಡಬೇಕು, ಅಲ್ಲಿಗೆ ನಿಲ್ಲಿಸ್ಬೇಕಾಗತ್ತೆ. ನೀಡ್ಲನ್ನು ಇಳಿಸಿ ಮತ್ತು ಬೋರ್ಡ್ನ ಟರ್ನ್ ಮಾಡಿ ನೀವು ಮತ್ತೆ ಕಂಟಿನ್ಯೂ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ. ಆ ಥರ ಮಾಡಿ. ಇಲ್ಲಿ ಡಬಲ್ ಸೈಡ್ ನಾನು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೊಂಡಿದ್ದೀನಿ. ಅದು ಬಂದುಬಿಟ್ಟು ಸಿಲ್ವರ್ ಕಲರ್ ಜರಿ ಥ್ರೆಡ್ಡಿಂದ. ಯಾಕೆ ಅಂತಂದರೆ ಇದು ಸಿಲ್ವರ್ ಕಲರ್ ಬಾರ್ಡ್ರ್ ಇತ್ತು ಸ್ಯಾರಿಗೆ. ಬ್ಲಾಕ್ ಕಲರು ಮತ್ತು sky blue colour, silver colour border, ಈ ಮೂರು ಕಾಂಬಿನೇಷನ್ ಇದ್ದಂಥ ಸ್ಯಾರಿ ಇದು. ಹಾಗಾಗಿ ನಾನೇನು ಮಾಡಿದ್ದೀನಿ, ಇದಕ್ಕೆ ಸಿಲ್ವರ್ ಕಲರು ಜರಿ ಥ್ರೆಡ್ಡಿಂದ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಎರಡು ಲೈನ್ ಸ್ಯಾಟಿನ್ ಸ್ಟಿಚ್ ಮಾಡ್ಕೊಂಡಿದ್ದೆ ಅಲ್ವಾ, ಮಧ್ಯದಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಒಂದು ಹಾಫ್ ಅನ್ ಇಂಚ್ ಮಾರ್ಜಿನ್ನ ಗ್ಯಾಪ್ ಕೊಟ್ಟಿದ್ದೀನಿ ಅಲ್ಲಿ. ಏನಕ್ಕೆ ಅಂತಂದರೆ ಈ ವಿ ಶೇಪ್ ನಾವು ಮಾಡ್ಕೋಬೇಕಲ್ಲ, ವಿ ವಿ ಥರ ಈ ಥರ ಸುಮ್ಮನೆ ಸಿಂಪಲಾಗಿ ಟರ್ನ್ ಮಾಡ್ತಾ ಹೋಗಿ ಒಂದೇ ಒಂದು ಒಂದೂವರೆನಲ್ಲಿ ಇಟ್ಕೊಳ್ಳಿ ಸಾಕು ನೀವು, ಅದಕ್ಕಿಂತ ಜಾಸ್ತಿ ತೊಗೋಬೇಡಿ. ತುಂಬ ದಪ್ಪ ಬಂದರೆ ಇದನ್ನು ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಗ್ಯಾಪ್ ತುಂಬ ಚಿಕ್ಕದಿರುತ್ತೆ ಫ್ರೆಂಡ್ಸ್, ಓಕೆನಾ? ನೋಡಿ, ಈ ಥರ ಒಂದೂವರೆ ಇಂಚಷ್ಟು ಒಂದೂವರೆ ನಂಬರಲ್ಲಿ ಇಟ್ಕೊಂಡು ಈ ಥರ ಮಾಡ್ತಾ ಹೋಗಿ ನೀವು. ಸ್ವಲ್ಪ ಲೈಟಾಗಿ ಬೋರ್ಡ್ನ ಆ ಕಡೆ ಈ ಕಡೆ ತಿರುಗಿಸ್ತಾ ತಿರುಗಿಸ್ತಾ ಹೋದರೆ ನಿಮಗೆ ಈಸಿಯಾಗಿ ಈ ವಿ ಶೇಪ್ ಅನ್ನೋದು ಕ್ರಿಯೇಟ್ ಆಗುತ್ತೆ.
ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದು ಥ್ರೆಡ್ಡು ತುಂಬಾ ಕಟ್ಟಾಗ್ತಾಯಿತ್ತು. ಯಾಕೆ ಅಂತಂದರೆ ಥ್ರೆಡ್ ಕ್ವಾಲಿಟಿ ಏನೋ ಅಷ್ಟರಲ್ಲೇ ಇತ್ತು, ಅಥವಾ ಇದು ಡಬಲ್ ಡಬಲ್ ಕ್ಯಾನ್ವಾಸ್ ಹಾಕಿರೋದಕ್ಕೋ ಏನೋ ಗೊತ್ತಿಲ್ಲ, ಬಟ್ಟೆನೂ ತುಂಬ ದಪ್ಪ ಇದೆ. ಹಾಗಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ಮೇ ಅನ್ನಿಸ್ತು ನನಗೆ ಇದು ವರ್ಕ್ ಹಾಕುವಾಗ. ಆದರೂ ಚೆನ್ನಾಗಿ ಬಂದಿದೆ, ವರ್ಕ್ ಮಾತ್ರ ಸೂಪರಾಗಿ ಬಂದಿದೆ. ನೋಡಿ, ಈಗೆಲ್ಲ ವಿ ವಿ ಶೇಪೇ ಕೊಡ್ತಾಯಿದ್ದೀನಿ ನಾನಿಲ್ಲಿ. ಅವರೇ ಇದನ್ನು ಒಂದು ನಾಲ್ಕೈದು ಡಿಸೈನ್ಸ್ ನಾನು ಕಳಿಸಿದೆ, ಸಿಂಪಲಾಗಿರುವಂಥ ಡಿಸೈನ್ಸ್ಗಳಲ್ಲಿ ಕಳಿಸಿ ಅಂತ ಹೇಳಿದರು. ನಾನು ಕಳಿಸಿದ್ದೆ. ಅದರಲ್ಲಿ ಇವರು ಈ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಆದರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದಕ್ಕೆ ಫ್ರೆಂಡ್ಸ್ ಇದು ತುಂಬ ಚೆನ್ನಾಗಿ ಬಂದಿದೆ. ಈ ವಿ ಶೇಪು ಅಷ್ಟೇ, ನೀವೇನು ಮಾಡಿ ಗೊತ್ತಾ, ಹೋ ಹಿಂಗೆ ನೀವು ವಿ ಶೇಪ್ ತೊಗೊಳ್ಳೋವಾಗಲೇ ಸ್ವಲ್ಪ ಕ್ರಾಸಾಗಿ ತೊಗೊಂಡು ಬಂದರೆ, ಅಂದರೆ ನಾವು ನಾವಿವಾಗ ಲೀಫ್ಗೆ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಸ್ವಲ್ಪ ಕ್ರಾಸಾಗಿ ತೊಗೊಂಡು ಬಂದು ಮತ್ತೆ ಕ್ರಾಸ್ ಮಾಡಿಕೊಂಡ್ರೆ ಈ ವಿ ಶೇಪ್ ಕ್ರಿಯೇಟ್ ಆಗುತ್ತೆ. ನಿಮಗೆ ಬರಲಿಲ್ಲ ಅಂದರೆ ಮತ್ತೆ ಹಿಂದೆ ಬಂದು ಇನ್ನೊಂಚೂರು ಮುಂದಕ್ಕೆ ಹೋದರೆ ಮತ್ತೆ ಅದೇ ಥರ ಸ್ಟಿಚ್ ಕ್ರಿಯೇಟ್ ಆಗುತ್ತೆ, ವಿ ಥರನೇ ಬರುತ್ತೆ ಅದು. ಓಕೆನಾ? ಇದೇ ಥರನೇ ಮಾಡಿ ನೀವು ಈಸಿಯಾಗಿ ಮಾಡ್ಬೋದು. ನೋಡಿ, ಈಗ ಬ್ಲ್ಯಾಕ್ ಕಲರಲ್ಲೇ ನಾನು ಪೆಟಲ್ಸ್ ಕೂಡ ಹಾಕ್ತಾಯಿದ್ದೀನಿ. ಮೂರು ಮೂರೇ ಲೀಫ್ಗಳು ಹಾಕಿರೋದು ಇದಕ್ಕೆ, ಬೇರೆ ಏನು ಜಾಸ್ತಿ ಡಿಸೈನ್ಸೇ ಇಲ್ಲ ಫ್ರೆಂಡ್ಸ್. ಜೊತೆಗೆ ಏನಪ್ಪ ಅಂತಂದರೆ ಇವತ್ತು ಏನು ಹುಣ್ಣಿಮೆ ಬೇರೆ ಅಂತ ಅಂದ್ರಲ್ವಾ, ಹಾಗಾಗಿ ನಂದು ಕೆಲಸ ಕೂಡ ತುಂಬ ಲೇಟ್ ಆಯಿತು. ಮನೆಯಲ್ಲೆಲ್ಲ ಪೂಜೆ ಪುನಸ್ಕಾರ ಅಂದ್ಕೊಂಡು ಲೇಟ್ ಆಯಿತು. ಹಾಗಾಗಿ ಇವತ್ತು ವಿಡಿಯೋ ನಾನು ಮಾಡ್ತಾ ಇರೋದು ಇದು ವರ್ಕ್ ಹಾಕೋಕ್ಕೆಲ್ಲ ನಿಂತಿದ್ದೆ, ನಾನು ಲೇಟ್ ಆಗಿದೆ. ಈಗಷ್ಟೇ ಅಂದರೆ ಈಗಾಗಲೇ ಟೈಮ್ ಎಷ್ಟಾಗಿದೆ, ಈಗ ಫೋರ್ ಓ ಕ್ಲಾಕ್ ಆಗಿದೆ. ಈಗ ಫೋರ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಾನು ಈಗಿನ್ನ ಟಿಫನ್ ಮಾಡಿದ್ದೀನಿ ಅಂತಂದರೆ ನಂಬ್ತೀರಾ? ಇವತ್ತು ಬಿಡುವೆ ಸಿಕ್ಕಿಲ್ಲ, ಈಗ ನಂದು ತಿಂಡಿ ಆಗಿದೆ ಅಂತ ಅನ್ಕೋಬೇಕು. ಅಂದರೆ ಮಧ್ಯಾಹ್ನ ಊಟ, ಬೆಳಗ್ಗೆ ತಿಂಡಿ ಎಲ್ಲ ಹೀಗೆ ಮುಗ್ದಿರೋದು. ಕೆಲಸ ತುಂಬ ಇತ್ತು, ಜೊತೆಗೆ ವರ್ಕದು ಸ್ವಲ್ಪ ಕೆಲಸ ನಡೆಯುತ್ತಲ್ಲ, ಹಾಗಾಗಿ ನಾನು ಬೆಳಗ್ಗೆ ಸ್ವಲ್ಪ ಫ್ರೀ ಇರಲಿಲ್ಲ. ಮತ್ತು ಮನೆ ಕೆಲಸ ಅದು ಇದು ಅನ್ನೋಷ್ಟೊತ್ತಿಗೆ ಟೈಮ್ ಆಗಿಬಿಡ್ತು. ಎಲ್ಲರಿಗೂ ಗೊತ್ತೇ ಇರುತ್ತೆ, ಕೆಲಸ ಬ್ಯುಸಿ ಇರುವಾಗ ಊಟ ತಿಂಡಿ ಅಂತ ಯೋಚನೆ ಮಾಡ್ತಾ ಕೂರೋಕ್ಕಾಗಲ್ಲ, ಕೆಲಸನೇ ಫಸ್ಟು ಪ್ರಿಫರೆನ್ಸ್ ಕೊಡಬೇಕಾಗತ್ತೆ ಅಲ್ವಾ. ನಾವು ಎಷ್ಟೇ ದೇವರು ಏನೇ ಇದು ಅಂತ ಅಂದ್ರೂ ನಾವು ಕೆಲಸ ಮಾಡುವಂಥ ಕೆಲಸನೇ ನಮಗೆ ದೇವರು ಅಂತ ನಾವು ತಿಳ್ಕೊಬೇಕಾಗತ್ತೆ. ಯಾಕಂದರೆ ನಾವು ಕಸ್ಟಮರಿಗೆ ನಾವು ಬಟ್ಟೆ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಅದು ಫುಲ್ ಕಂಪ್ಲೀಟ್ ಮಾಡಲೇಬೇಕಾಗತ್ತೆ. ನಾವು ನಮ್ಮದಷ್ಟೇ ನಾವು ನೋಡ್ಕೊಂಡು ಕೂರೋಕ್ಕಾಗಲ್ವಲ್ಲ, ಹಾಗಾಗಿ. ಮತ್ತು ಬೇರೆ ಕಡೆ ಕೆಲ್ಸಕ್ಕೆ ಹೋಗುವಾಗ ಹಂಗೆ ಅನ್ಸಲ್ಲ, ಯಾಕಂದರೆ ಟೈಮ್ ಕರೆಕ್ಟಾಗಿ ನಾವು ಹೊರಟೋಗ್ಬಿಡ್ತೀವಿ. ಏನೇ ಪ್ರಾಬ್ಲಮ್ ಇರಲಿ, ಒಂದು ಕೆಲಸ ಮಾಡಿಲ್ಲ ಅಂದ್ರೂ ನಾವು ಬಿಟ್ಟು ಹೋಗ್ತೀವಿ. ಆದರೆ ಮನೆಗಳಲ್ಲೇ ಮಾಡುವಾಗ ಆ ಥರ ಆಗಲ್ಲ, ಮನೆ ಕೆಲಸನೂ ಅಷ್ಟೇ ಮುಗಿಸ್ಬೇಕಾಗಿರುತ್ತೆ. ಯಾಕಂತಂದರೆ ಅದು ನಮ್ಮ ಜವಾಬ್ದಾರಿನೇ ಅಲ್ವಾ. ಹಾಗಾಗಿ ನೋಡಿ, ಈಗ ನಾನು ಸಿಲ್ವರ್ ಕಲರಲ್ಲಿ ನಿಮಗೆ ಮತ್ತು ಮೂರು ಮೂರು ಲೀಫು, ಈ ಬ್ಲ್ಯಾಕ್ ಕಲರಲ್ಲಿ ಮಾಡಿರುವಂಥ ಲೀಫ್ಗಳಿಗೆ ನಾನು ನಿಮ್ಮ ಹತ್ರ ಹೇಳಿದ್ದೆ, ಒಂದು ಸತಿ ಶೇರ್ ಮಾಡಿದ್ದೀನಿ. ನೀವು ಲೀಫ್ ಮಾಡುವಾಗ ಫುಲ್ಲು ತುದಿಯಲ್ಲಿ ಬಂದು ಒಂದು ನೀಡ್ಲು ನೀವು ಹಿಂದೆ ತೊಗೊಂಡು ಮತ್ತೆ ಶೇಪ್ ಕೊಟ್ಟಾಗ ಈ ಥರ ಚೂಪಿಗೆ ಬರುತ್ತೆ. ಅದೇ ನೋಡಿ, ನೀವು ಈಗ ನಾನು ಸಿಲ್ವರ್ ಕಲರಲ್ಲಿ ಮಾಡ್ತಾ ಇದ್ದೀನಲ್ಲ, ಈ ಲೀಫಿಗೆ ನಾನು ಶೇಪ್ ಕೊಟ್ಟಿಲ್ಲ, ಅಂದರೆ ಶಾರ್ಪ್ನೆಸ್ ಬಂದಿಲ್ಲ ತುದಿಯಲ್ಲಿ, ಫುಲ್ ರೌಂಡ್ ಶೇಪ್ ಹಾಗೆ ತೊಗೊಂಡಿದ್ದೀನಿ. ಇದರಲ್ಲೇ ಗೊತ್ತಾಗುತ್ತೆ ಇಲ್ಲಿ ಎರಡು ಥರ ವೇರಿಯೇಷನ್ಸ್ ಇದೆ ಲೀಫ್ಗಳು ಹಾಕುವಾಗ. ನಾವು ಮೊನ್ನೆ ಯಾರೋ ಕೇಳಿದ್ರಿ ಲೀಫ್ಗಳು ಹಾಕೋದು ಮತ್ತು ನಂಬರೆಲ್ಲ ಹೇಳಿ ನನಗೆ ಲೀಫ್ ಹಾಕೋದನ್ನು ತೋರಿಸ್ಕೊಡಿ ಮೇಡಮ್ ಅಂತ, ಅದನ್ನು ಹಾಕ್ತೀನಿ. ಮತ್ತು ಇನ್ನೊಬ್ಬರು ನಂಗೆ ಮೆಸೇಜ್ ಮಾಡಿದರು, ಸ್ಲೀವಿಗೆ ನಾವು ಎಷ್ಟು ಮೆಜರ್ಮೆಂಟ್ ತೊಗೋಬೇಕು, ಎಷ್ಟು ಇಂಚು ಬಿಟ್ಟು ನಾನು ಮಾ ವರ್ಕ್ನ ಹಾಕಬೇಕಾಗತ್ತೆ ಮೇಡಮ್ ಅಂತ ಅಂದ್ಬಿಟ್ಟು ಅದು ಕೂಡ ಒಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ನೀವು ಈ ಥರ ನನಗೆ ಡೌಟ್ಸ್ಗಳನ್ನ ಕೇಳಿ ಈ ಥರ ಎಲ್ಲ ಹೇಳ್ತಿರುವಾಗ ನಮಗೂ ಒಂದು ಈಸಿ ಅನಿಸುತ್ತೆ. ಅದೇ ಥರ ವೀಡಿಯೋಸ್ನ ನಾವು ಕೂಡ ಹಾಕ್ತೀವಿ. ನೀವು ಯಾವ ರೀತಿ ವೀಡಿಯೋಸ್ ಕೇಳ್ತೀರಾ ಅದೇ ರೀತಿ ವೀಡಿಯೋಸ್ನ ನಾನು ಹಾಕ್ಕೊಡ್ತೀನಿ. ಯಾಕೆಂದರೆ ನಿಮಗೆಲ್ಲ ಸುಲಭ ಆಗಲಿ ಅಂತಲೇ. ಆದಷ್ಟು ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ ತಿಳಿಸಿ. ನೀವೆಲ್ಲ ಕಮೆಂಟ್ ಮಾಡೋದ್ರಿಂದ ನನಗೂ ಕೂಡ ಗೊತ್ತಾಗುತ್ತೆ ನಿಮಗೆ ಇನ್ನೂ ಯಾವ್ಯಾವ ರೀತಿ ವೀಡಿಯೋಸ್ ಬೇಕಾಗುತ್ತೆ, ಮತ್ತು ನಾನು ಹೇಳ್ಕೊಡ್ತಿರೋದು ನಿಮಗೆ ಗೊತ್ತಾಗ್ತಿದೆಯಾ ಗೊತ್ತಾಗ್ತಿಲ್ವಾ, ಅಥವಾ ಕೆಲವೊಂದು ಟಿಪ್ಸ್ಗಳು ಕೊಟ್ಟಾಗ ನಿಮ್ಗೆ ಈಸಿ ಆಗುತ್ತಾ ಅದರಿಂದ ಅಂತ ಗೊತ್ತಾಗುತ್ತೆ. ನೋಡಿ, ಫುಲ್ ಕಂಪ್ಲೀಟ್ ಆಯಿತು ಈಗ ಡಿಸೈನು ಇದು ಫುಲ್ಲು. ಇವಾಗ ನಿಮಗೆ ಫಸ್ಟು ಹೇಳಬೇಕು ಅಂತಂದರೆ ನೋಡಿ, ಅಲ್ಲಿ ನಾನು ಗ್ಯಾಪ್ ಬಿಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ಈ ಗ್ಯಾಪು ಅಲ್ಲಿ ತುಂಬ ದಪ್ಪ ಇತ್ತು, ಥ್ರೆಡ್ ಪೈಪಿಂಗ್ ಮಾಡಿರೋದ್ರಿಂದ ಅವರು ತುಂಬ ದಪ್ಪ ಇತ್ತು. ಹಾಗಾಗಿ ನಾನು ಅಲ್ಲಿ ಒಂದು ಕಾಲು ಇಂಚು ಗ್ಯಾಪ್ನ ಬಿಟ್ಬಿಟ್ಟು ಈ ಕಡೆಗೆ ಹಾಕಿದ್ದೀನಿ. ಸುತ್ತಲೂ ಅದೇ ಮಾರ್ಜಿನು ನೋಡಿ. ಬ್ಯಾಕ್ ಸೈಡಲ್ಲೂ ಅಷ್ಟೇ ಫುಲ್ಲು ಬಾಕ್ಸ್ ಟೈಪಲ್ಲಿ ಬಂದಿದೆ. ಬಾಕ್ಸ್ ಟೈಪ್ ಮಾಡಿರೋದು ಇದು, ಪಾಟ್ ನೆಕ್ಕಲ್ಲಿ ಮಾಡ್ಕೊಂಡಿದ್ದೀವಿ. ಫುಲ್ಲು ಅಲ್ಲಲ್ಲೇ ಬುಟ್ಟಾಸ್ ಲೀಫ್ಗಳನ್ನೇ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ವರ್ಕ್ ಮಾತ್ರ ಏ ವನ ಕಾಣಿಸ್ತಾ ಇತ್ತು, ಆಯಿತಾ? ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ನೋಡಿ, ಇದರಲ್ಲಿ ನಾನು ಲೆಫ್ಟ್ ಸೈಡ್ ಖಾಲಿ ಬಿಟ್ಟಿದ್ದೀನಿ, ರೈಟ್ ಸೈಡಲ್ಲಿ ನಿಮಗೆ ವರ್ಕ್ ಮಾಡಿದ್ದೀನಿ. ಹಾಗಾಗಿ ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. Okay, thank you.